ನಮಸ್ಕಾರ. ದುಡ್ಡಿನಲ್ಲಿ ಹಣದಲ್ಲಿ ನಂಬರ್ ಒನ್ ರಾಶಿ ನಕ್ಷತ್ರದವರು ಇವರೇ ಆಗಿರ್ತಾರೆ ಖಂಡಿತವಾಗ್ಲೂ. ಯಾವ್ಯಾವ ರಾಶಿ ನಕ್ಷತ್ರದವರು ಗೊತ್ತಾ? ಗಂಡು ಮಕ್ಕಳು, ಹೆಣ್ಮಕ್ಳು. ವಿಡಿಯೋನ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬಿಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಿದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೀವು ಚಾನಲ್ನ ನೋಡ್ತಾ ಇದ್ದವರು ಸಬ್ಸ್ಕ್ರೈಬ್ ಮಾಡಿಕೊಂಡಷ್ಟು ಒಳ್ಳೊಳ್ಳೆ ಯೂಸ್ಫುಲ್ ಇನ್ಫಾರ್ಮೇಷನ್ಸ್ ವಿಡಿಯೋ ಕೊಡ್ತಾ ಹೋಗ್ತೀನಿ. ನೋಡ್ರಿ, ಇವರಿಗೆ ಎಸ್ಪೆಷಲಿ ಹಣದ ವಿಚಾರದಲ್ಲಿ, ಆಸ್ತಿಗಳ ವಿಚಾರದಲ್ಲಿ, ದುಡ್ಡಿನ ವಿಚಾರದಲ್ಲಿ ಆಲ್ವೇಸ್ ನಂಬರ್ ಒನ್ ರಾಶಿ ನಕ್ಷತ್ರದವರು ಯಾರಪ್ಪ ಅಂದರೆ ಇವರೇ ಆಗಿರ್ತಾರೆ. ಇಡೀ ಜಗತ್ತಿನಲ್ಲೇ ತಗೊಳ್ಳಿ, ಇಡೀ ವಿಶ್ವದಲ್ಲೇ ತಗೊಳ್ಳಿ, ಇಡೀ ಪ್ರಪಂಚದಲ್ಲೇ ತಗೊಳ್ಳಿ, ಎಸ್ಪೆಷಲಿ ಈ ರಾಶಿ ನಕ್ಷತ್ರದವ್ರಿಗಂತೂ ಖಂಡಿತವಾಗ್ಲೂ ಈ ಮೂವತ್ತರಿಂದ ನಲವತ್ತು ವರ್ಷದೊಳಗಡೆ, ಮೂವತ್ತು ಮೂವತ್ತನೇ ವರ್ಷದಿಂದ ನಲವತ್ತು ವರ್ಷದ ಒಳಗಡೆ ಇವರಿಗೆ ಸ್ಟಾರ್ಟ್ ಆಗುತ್ತೆ ದುಡ್ಡು ಮಾಡೋದು. ದುಡ್ಡು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸಿಕ್ಕಾಬಟ್ಟೆ ಮಾಡೇ ಮಾಡ್ತಾರೆ ದುಡ್ಡುಗಳ ದುಡ್ಡುಗಳಂತೂ ಸಿಕ್ಕಾಬಟ್ಟೆ ಮಾಡೇ ಮಾಡ್ತಾರೆ. ಹಣ ಗಳಿಸ್ತಾರೆ, ಆಸ್ತಿಗಳು ಗಳಿಸ್ತಾರೆ, ಒಳ್ಳೊಳ್ಳೆ ಸ್ಕೂಟ್ರು ಕಾರುಗಳು ಇಡ್ತಾರೆ, ಮನೆ ಒಳಗಡೆ ವಿಪರೀತ ಬಂಗಾರಗಳು ಮಾಡ್ತಾರೆ. ಅದೇ ರೀತಿ ಸಾಲಗಳು ಮಾಡ್ಕೊಂಡಿರ್ತಾರೆ, ಆ ಸಾಲನ ತೀರಿಸ್ತಾರೆ. ಒಂದೊಂದು ಬಾರಿ ಇವರಿಗೆ ಸಡನ್ನು ಕುತ್ತು ಬಂದ್ಬಿಡುತ್ತೆ ದುಡ್ಡಿನ ವಿಚಾರದಲ್ಲಿ. ಆ ಟೈಟ್ ಆಗುತ್ತೆ ಅಂತಂದರೆ ವಿಪರೀತ ಟೈಟ್ ಆಗಿಬಿಡುತ್ತೆ, ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರಿಗೆ. ಆ ಸಮಯದಲ್ಲಿ ಹಂಗೆ ಕುಸ್ತೋಗ್ಬಿಟ್ನೇನೋ ನಾನು ಅಂತಂದ್ಬಿಟ್ಟು ಇರ್ತಾರೆ, ಮತ್ತೆ ಪುಟಿದು ಮೇಲೆದ್ದೇಳ್ತಾರೆ. ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ಯಾರ್ಯಾರು ಗೊತ್ತಾ? ಕಟಕ ರಾಶಿ ಅಶ್ಲೇಷ ನಕ್ಷತ್ರ, ಕಟಕ ರಾಶಿ ಪುನರ್ವಸು, ಕಟಕ ರಾಶಿ ಪುಷ್ಯ ನಕ್ಷತ್ರ, ವೃಶ್ಚಿಕ ರಾಶಿ ಅನುರಾಧ, ವೃಶ್ಚಿಕ ರಾಶಿ ಜ್ಯೇಷ್ಠ, ವೃಶ್ಚಿಕ ರಾಶಿ ವಿಶಾಖ, ಮಕರ ರಾಶಿ ಶ್ರವಣ, ಮಕರ ರಾಶಿ ಉತ್ತರಾಷಾಢ, ಮಕರ ರಾಶಿ ಧನಿಷ್ಠ ನಕ್ಷತ್ರ, ಕುಂಭರಾಶಿ ಶತಭಿಷ, ಕುಂಭರಾಶಿ ಪೂರ್ವಭದ್ರ, ಕುಂಭರಾಶಿ ಧನಿಷ್ಠ ನಕ್ಷತ್ರ. ಈ ಧನಸ್ಸು ರಾಶಿ ಪೂರ್ವಾಷಾಢ, ಮೇಷರಾಶಿ ಭರಣಿ, ಮಿಥುನ ರಾಶಿ ಆರಿದ್ರ, ಸಿಂಹರಾಶಿ ಮಗ, ಕನ್ಯಾ ರಾಶಿ ಉತ್ತರ, ತುಲಾ ರಾಶಿ ಸ್ವಾತಿ ನಕ್ಷತ್ರದವರು. ಈ ಮೀನರಾಶಿ ಪೂರ್ವಭಾದ್ರ ನಕ್ಷತ್ರದವರು.
ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಹಣದಲ್ಲಿ ದುಡ್ಡಿನಲ್ಲಿ ನಂಬರ್ ಒನ್ ರಾಶಿ ನಕ್ಷತ್ರದವ್ರು ಯಾರಪ್ಪ ಅಂದರೆ ಇವರೇ ಆಗಿರ್ತಾರೆ. ನೂರಕ್ಕೆ ಒಂದು ಎಪ್ಪತ್ತು ಪರ್ಸೆಂಟ್ ಆಫ್ the people's ರೀ, ನೂರಕ್ಕೆ ಒಂದು ಎಪ್ಪತ್ತು ಪರ್ಸೆಂಟ್ ಆಫ್ the people's ಇಡೀ ಜಗತ್ತಿನಲ್ಲೇ ತಗೊಳ್ಳಿ, ಇಡೀ ವಿಶ್ವದಲ್ಲೇ ತಗೊಳ್ಳಿ, ಇಡೀ ಪ್ರಪಂಚದಲ್ಲೇ ತಗೊಳ್ಳಿ, ಎಲ್ಲ ಕ್ಷೇತ್ರದಲ್ಲೂ ಮಿಂಚ್ತಾರೆ. ಇಂಥ ಕ್ಷೇತ್ರ ಅಂತ ಅಂತ ಇಲ್ಲ, ಎಲ್ಲ ಕ್ಷೇತ್ರದಲ್ಲೂ ಹಠ ಮಾಡಿ ಸಾಧನೆ ಮಾಡೇ ಮಾಡ್ತಾರೆ. ಹಿಡ್ದಿದ್ದ ಹಠ ಇವರು ಬಿಡಲ್ಲ. ಒಂದೊಂದು ಬಾರಿ ಸೋಂಬೇರಿಗಳ ಥರ ಇದ್ದರೂ ಬಟ್ ಹಿಡ್ದ ಹಠ ಮಾತ್ರ ಬಿಡಲ್ಲ. ಇವರಿಗೆ ದುಡ್ಡಿನಲ್ಲಿ ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರೇ ಆಲ್ವೇಸ್ ನಂಬರ್ ಒನ್ ಆಗಿರ್ತಾರೆ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಮಸ್ಕಾರ.